ತುಂಬಾ ಖುಷಿ ಆಯ್ತು ಸರ್. ದಯವಿಟ್ಟು ಇಷ್ಟ, ಬೇರೆ ಏನಿಲ್ಲ. ನಾನು ಮುಂದ್ಕಂತಿದ್ದಕ್ಕೆ ಸರ್. ಮತ್ತೆ ನಮ್ಮ ಹೆಸರು ಕೆಡಬಾರ್ದು, ಶ್ರಮ ವ್ಯರ್ಥ ಆಗ್ಬಾರ್ದು, ಒಂದೇ ಒಂದು ದೃಷ್ಟಿಯಿಂದ ಖುಷಿ ಆಯ್ತು. ಆ ಒಂದು ಟ್ರೈಲರ್ ನೋಡಿ ಇವತ್ತು ನಮ್ಮ ಜಡೇಶ್ ಅವರು, ಸ್ವಾಮಿ ಅವರು, ನಮ್ಮ ಮಾಸ್ತಿ ಅವರು, ಮಿತ್ರ ಅವರು, ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನೇನು ಜಾಸ್ತಿ ಹೇಳಕ್ ಹೋಗಲ್ಲ. ದಯವಿಟ್ಟು ತಾವೆಲ್ಲರೂ ಏನ್ ಅಭಿಮಾನಿಗಳು ಬಂದಿದ್ರೆ, ಯಾರೇ ಆಗ್ಲಿ ಪೈರಸಿ ಮಾಡಿದಂಥವ್ರನ್ನ, ಯಾಕಂದ್ರೆ ನಮ್ಮ ಶ್ರಮ, 2 ವರ್ಷ ಶ್ರಮ ಹಾಳಾಗೋಗ್ಬಾರ್ದು ಅಂತವ್ರನ್ನ ಹಿಡಿದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಹಿಡಿಸಿ ಒಳಗಾಕ್ಸೋಣ. ದಯವಿಟ್ಟು ಏನು ಜನವರಿ 23/1/2026ರಂದು ತೆರೆಗೆ ಬರ್ತದೆ, ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ನೀವು ನೋಡಿದ ಮೇಲೆ ಹೇಳ್ತೀರಾ, ನಿಮ್ಮ ಪಕ್ಕದ ಮನೆಗೆ ಹೇಳ್ತೀರಾ, ಅದೇ ರೀತಿ ಎಲ್ಲ ಸ್ನೇಹಿತರುಗಳಿಗೆ ಹೇಳ್ತೀರಾ ಅಂತ ಒಂದು ಕತೆ ಇದು. ದಯವಿಟ್ಟು ಯಾರು ಪೈರಸಿ ಮಾಡಬೇಡಿ, ನಮ್ಮ ಶ್ರಮ ವ್ಯರ್ಥ ಆಗುತ್ತೆ ನಿಜವಾಗ್ಲು. 2 ವರ್ಷ ಕಷ್ಟ ಬಿದ್ದಿರ್ತೀವಿ. ದಯವಿಟ್ಟು ಎಲ್ಲ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ಇವತ್ತೇನು ನಮ್ಮ ಹಿಂದೆ duniya vijay ಸಾರು, ಸಲಗ, ಭೀಮಾ ಇವೆಲ್ಲಕ್ಕಿಂತ ಮೀರ್ಸಂತ ಈ ಲ್ಯಾಂಡ್ ಲಾರ್ಡ್ ಅವರ ಇತಿಹಾಸ ಪುಟದಲ್ಲಿ ಸೇರ್ತದೆ ಅಂತ ಹೇಳಕ್ ಇಷ್ಟಪಡ್ತಾ, ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ತಮ್ಮೆಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.